ಈಗ ನಮ್ಮ ಸಮಸ್ಯೆ ಒಂದೇ ಒಂದು, ನಮ್ಮ ಉದ್ದೇಶ ಒಂದೇ ಒಂದು, ನಾವು ಮಾಡಿದಂಥ ಕೆಲಸಗಳಿಗೆ ಪೇಮೆಂಟ್ ಮಾಡಿರಿ ಅಂತ. ಮತ್ತು ಬೇರೆ ಯಾವುದೂ ಸರ್ಕಾರ ವಿರುದ್ಧ ಯಾವುದೂ ಇಲ್ಲ ನಮ್ಮದು. ನಾವು ಮಾಡಿದಂಥ ಕೆಲಸಗಳಿಗೆ ಪೇಮೆಂಟ್ ಮಾಡಿ ನಮ್ಮ ಕುಟುಂಬವನ್ನು ಹಾಗೂ ನಮ್ಮ ಕೈಯಲ್ಲಿ ದುಡಿತಕ್ಕಂಥ ಎಲ್ಲರ ಕುಟುಂಬಗಳನ್ನು ಬದುಕಿಸಿರಿ ಅಂತ ಕೇಳೋದು. ಯಾಕಂದರೆ ನಮ್ಮಲ್ಲಿ ಒಬ್ಬ ಡ್ರೈವರ್ ಅದಾನ ಅಂದರೆ ಅವನ ಹಿಂದೆ 5-6 ಮಂದಿ ಕುಟುಂಬಸ್ಥರು ಇರ್ತಾರಲ್ಲಿ, ಅವ್ರ ಪರಿಸ್ಥಿತಿ ಎಲ್ಲಿ ಬರ್ತಾ ಹೇಳ್ರಿ. ಈಗ ನಾವು <clears throat> ಪಾಪ ಅವ್ರ ಲಗ್ನ ಇರ್ತಾವು, ಏನೇನೋ ಇರ್ತದ. ಈಗ ಕೆಲಸ ಇಲ್ಲ, ಪೇಮೆಂಟ್ ಇಲ್ಲ ಅಂತ ಹೇಳಿ ಮನೆಯೊಳಗೆ ಕೂಡಿಸ್ಬಿಟ್ಟೆ ಅವ್ರಿಗೆ. ಮನೆಯೊಳಗೆ ಕೂಡಿಸೋದ್ರಿಂದ ಏನಾಗ್ತದೆ ರೀ, ಪಾಪ ಅವು ಆರಾಮಿರೋದಿಲ್ಲ. ಮಲಕ ನಾವು ಏನು ಮಾಡೋಣ, ನಾವೇನ್ರಿ ಏನು ಮಾಡೋಣಪ್ಪ, ಪಾಪ ಅವು ಎಷ್ಟೋ ಜನ ಏನೇನೋ ಆಗಿ ಆರೋಗ್ಯ ಕೆಡಿಸ್ಕೊಂಡು ಉಪವಾಸ ಬಿದ್ದು ಸತ್ತೋಗ್ಯಾವ ಎಷ್ಟೋ ಜನ. ನಮ್ಮ ಜಿಲ್ಲೆಯೊಳಗೆ ಎಲ್ಲ ಡಿಪಾರ್ಟ್ಮೆಂಟ್ ಸೇರಿ 3000 ಕೊಟ್ಟಿದ್ದಾರೆ. ಹೌದು ಸರ್, ವಿಜಯಪುರ ಜಿಲ್ಲೆ ರೀ ಒಂದೇ. ಇಲ್ಲಿ ಲಿಸ್ಟ್ ಕೊಟ್ಟು ನಿಮ್ಮ ಕಡೆ ಲಿಸ್ಟ್ ಐತೆ ನೋಡೋದು ಸರ. ಇವತ್ತ ಒಂದೇ ನಮ್ಮದೊಂದು ಇವು ನಮ್ಮ ಆಯುಧಗಳ ರೀ, ಟಿಪ್ಪರು, RMC, tractor, JCB ನಮ್ಮ ಆಯುಧಗಳಲ್ರಿ. ಇವು ಬಿಟ್ಟು ನಮ್ಮದೇನದ ಅವ್ರ ಮುಖಾಂತರನೇ ಕೆಲಸ ಮಾಡೋದು ನಾವು. ನಾವು ಇವತ್ತೇನು ಯಾವುದೂ ಉಗ್ರ ಹೋರಾಟ ಅಲ್ಲ ನಮ್ಮದು, ಶಾಂತಿಯುತ ಹೋರಾಟ. ಸಿದ್ದೇಶ್ವರಿ ಗುಡಿಯಿಂದ ಗಾಂಧಿ ವೃತ್ತದ ಮೂಲಕ ಅಂಬೇಡ್ಕರ್ ಸರ್ಕಲ್ ಮೂಲಕ ಬಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಅಷ್ಟೇ ರೀ ಇದು. ಈ ತಿಂಗಳು ಎಂಡವರೆಗೆ ಅವರಿಗೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡೀವಿ, ನಮ್ದು ಆಧಾರ ಅದು ಏನಾದರೂ ಪ್ರಾಬ್ಲಮ್ ಸಾಲ್ವ್ ಮಾಡಿರಿ ಅಂತ. ಮಾಡಲಿಲ್ಲ ಅಂದ್ರೆ ಒಂದು DC ಅವರ ಆಫೀಸ್ ಮುಂದೆ, ಇದು ನಮ್ಮ PWDO ನೀರಾವರಿಯೋ ಆಫೀಸ್ ಮುಂದೆ ನಾವು ಧರಣಿ ಸತ್ಯಾಗ್ರಹ ಮಾಡ್ತೇವೆ ಅಂತೇಳಿ ಮನೆಯೊಳಗೆ ಬರ್ದಿದ್ದೇವೆ ರೀ. ನಾವು SI Donur ಮಠ ಅಂತ ಕಾರ್ಯಾಧ್ಯಕ್ಷರು, ವಿಜಯಪುರ ಜಿಲ್ಲಾ. ನೋಡ್ರಿ ನೀವು ಮತ್ತೆ ಜಿಲ್ಲೆ ನಮ್ಮ ತಾಲೂಕಾ ಗುತ್ತಿದಾರರು, ಜಿಲ್ಲೆಯ ಗುತ್ತಿದಾರರು ಎಲ್ಲರೂ ನಮ್ಮಲ್ಲಿ ಲಿಸ್ಟ್ ಅದಾವ್ರಿ. 25ರಿಂದ 30 ಜನ ದಯಾಮರಣ ಕೋರಿ DC ಅವರಿಗೆ ಲೆಟರ್ ಕೊಟ್ಟಿದ್ದಾರೆ. ಈಗ ಅವರಿಗೆ ಅದನ್ನ ನಾವು ಕೊಡ್ತಾ ಇದ್ದೇವೆ DC ಅವರಿಗೆ. ಅದನ್ನು ಎಲ್ಲನೂ ಸಬ್ಜೆಕ್ಟ್ ಬರ್ದಾರ ಅವರು. ನಾವು ಪೇಮೆಂಟ್ ಮಾಡದೆ ಆಗದಿದ್ರೆ ಅಟ್ಲೀಸ್ಟ್ ನಮ್ಮ ದಯಾಮರಣರೇ ಮಾಡಿಕೊಡಿ, ಸತ್ತೋಗಿಬಿಡ್ತೇವೆ ಅಂತೇಳಿ ಅವು ನಿಮ್ಮ ಮಾಧ್ಯಮದವರೊಂದಿಗೆ ನಾವು ಹಂಚ್ಕೋತೇವ್ರಿ. ಎಲ್ಲ ತಾಲೂಕುಗಳು ರೀ, ಎಲ್ಲ Bijapur ಜಿಲ್ಲೆ ಎಲ್ಲ ತಾಲೂಕುಗಳು, ಎಲ್ಲ ಜಿಲ್ಲೆ ರೀ. ಇನ್ಮೇಲೆ ನಮ್ಮದು ಪ್ರಪ್ರಥಮವಾಗಿ ಮಾಡಿ ಮಾಡಲ್ ತೋರಿಸ್ತಾ ಇದ್ದೇವೆ ಅವರಿಗೆ. ಎಲ್ಲ ಜಿಲ್ಲೆಯವರು ಸಪೋರ್ಟ್ ಮಾಡಿದ್ದಾರೆ. ಈಗ ಇವು ಧಾರವಾಡದವ್ರು ಬಂದಿದ್ದಾರೆ, ಬೆಳಗಾವಿದವ್ರು ಬಂದಿದ್ದಾರೆ, ಗುಲ್ಬರ್ಗ ಬಂದಿದ್ದಾರೆ, ರಾಯಚೂರು ಬಂದಿದ್ದಾರೆ, ಎಲ್ಲರೂ ಎಲ್ಲ ಅಧ್ಯಕ್ಷರಿದ್ದಾರೆ ಇದರಲ್ಲಿ. ಎಲ್ಲ ಜಿಲ್ಲೆಯಲ್ಲಿಯೂ ದಯಾಮರಣ ಸಲುವಾಗಿ ನಡೆದೈತಿ
ಯಾರು ಹಿಂಗ ಆತ್ಮಹತ್ಯೆ ಮಾಡ್ಕೊಂಡಿದ್ದ ಉದಾಹರಣೆ ಅದು?
ಸರ್. ಅದಾವು 7ರಿಂದ 8 ಜನ ಆತ್ಮಹತ್ಯೆ ಮಾಡ್ಕೊಂಡ್ರೆ ಆಲ್ರೆಡಿ, ಮಾಡ್ಕೊಂಡ್ಬಿಟ್ಟಾರೆ ಆಲ್ರೆಡಿ. ಈಗ ನಿಮ್ಮ ಮುಖಾಂತರ ಎಲ್ಲರಿಗೂ ಗುರ್ತಾಗ್ಬಿಟ್ಟದು, ನಿಮ್ಮ ಮುಖಾಂತರ ಎಲ್ಲರಿಗೂ ಗುರ್ತಾಗ್ಯದ. ಸಾಕ ಇಲ್ಲ ಅದ್ರ ನಾವು ಈ ವಾರನಾಗ ಬರ್ತಾವ್ರಿ 1-2 ಕೇಸು. ಈಗ ಅದಕ್ಕೆ ನಮ್ಗೆ ಯಾವುದೂ ಉತ್ತರ ಸಿಗಲಿಲ್ಲ ಅಂದರೆ ಆಟೋಮೆಟಿಕ್ ಆತ್ಮಹತ್ಯೆಗೆ ಮಾಡ್ಕೊಂಡೇ ಮಾಡ್ಕೋತಾರೆ. ಓಕೆ, ಡೋಣು SI Donur ಮಠ, ಕಾರ್ಯಾಧ್ಯಕ್ಷರು, ವಿಜಯಪುರ ಜಿಲ್ಲೆ.
ತಾಲೂಕಾ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಮುದ್ದೇಬೇಳ ತಮ್ಮಲ್ಲಿ ವಿನಂತಿಸಿಕೊಳ್ಳೋದೇನೆಂದ್ರೆ, ಇವತ್ತು ನಮ್ಮ ಹಿಂದೆ ಒಂದು ಸಾವಿರಾರು ಕುಟುಂಬದವು. ನಾವು ಫಸ್ಟ್ ನಿರುದ್ಯೋಗಿಗಳು ಆಗಿ ಗುತ್ತಿಗೆದಾರರಾಗ್ಯವು. ನಮ್ಮಿಂದ ಸಾವಿರಾರು ಜನರಿಗೆ ಉದ್ಯೋಗ ಕೊಟ್ಟೆವು. ಅದು ನಮ್ಮ ಜಿಲ್ಲೆಯೊಳಗೆ 2900 ಕೋಟಿ ಬಾಕಿ ಅದ ಎಲ್ಲ ಡಿಪಾರ್ಟ್ಮೆಂಟ್ ಸೇರಿ. ಆದಷ್ಟು ಬೇಗ ನಾವು ಇದು ಸ್ಪಂದಿಸಿ ನಮ್ಮ ಪೇಮೆಂಟ್ ಮಾಡದೇ ಇದ್ರೆ ಭಾಳ ಕೆಟ್ಟ ಗಣನೀಯ ಸ್ಥಿತಿಗೆ ನಮ್ಮ ಕುಟುಂಬ ಅಂದ್ರೆ ಎಲ್ಲ ನಮ್ಮ ಹಿಂದಿದ್ದರು ಲೇಬರ್ಸ್ ಅನ್ರಿ, ಎಲ್ಲ ಡ್ರೈವರ್ಸ್ ಅನ್ರಿ. ಈಗ ಅವ್ರಿಗೆ ತಿಂಗಳದಾಗ 10 ದಿವಸ ಕೆಲಸ ಕೊಡೋಕ್ಕಾಗಲ್ಲ ನಮಗೆ.
ಅಲ್ರಿ, ಕಾಮಗಾರಿ ಎಲ್ಲ KBG ಎಲ್ದಾಗೂ ಮಾಡ್ಯದ್ರಿ, PWD ಮಾಡ್ಯದ. ಈಗ ನಿಮ್ಗೆ ಏನದ ಮುನ್ಸಿಪಾಲ್ಟಿ ಅದಾವು, ಎಲ್ಲ ನಗರಸಭೆ ಒಳಗೆ ಅದಾವು. ಎಲ್ಲರೂ ಯೂಶ್ವಲಿ ನೀವು ಗುತ್ತಿಗೆದಾರ ಇವತ್ತು ಮನಸ್ಸು ಮಾಡಿದ್ರೆ ನೀವು ನಿಮ್ಮ ಮನೆ ಮುಂದೆ ಚರಂಡಿ ಬಳಿ ಹಿಡ್ಕೊಂಡು, ಕರೆಂಟ್ ಹಿಡ್ಕೊಂಡು, ರೋಡ್, ನೀರು ಎಲ್ಲಾನು ಒಂದು ದಿವಸ ದುಸ್ಥಿತಿಗೆ ಬರ್ತದೆ. ಈ ಸಾರ್ವಜನಿಕ ಎಲ್ಲೋ ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆನೇ ಗುತ್ತಿಗೆದಾರನ ಮ್ಯಾಗ ಅವಲಂಬದ, ಅದು ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಆದಷ್ಟು ಬೇಗ ಇದನ್ನ ಎಚ್ಚೆತ್ಕೊಂಡು ನಾವು ಪೇಮೆಂಟ್ ಮಾಡಿದ್ರೆ ಒಳ್ಳೆಯದು. ಇಲ್ಲ ಸುರೇಶ್ ಗೌಡ ಪಾಟೀಲ್ ಇಲ್ಲೇ ಇದ್ರೆ ಉಗ್ರ ಹೋರಾಟ ಮಾಡ್ತೇವೆ ನಾವು, ದಯಾ ಮಾಡಿ ಕೊಡ್ತೇವೆ.
ಸರ ಅಲ್ಲ ಸರ್, ಈಗ
ನಾವು ಸತ್ತಾಗ ನಮ್ಮ ಹಿಂದಿದ್ದಂಥ ನಮ್ಮ ಮ್ಯಾಗ ಡಿಪೆಂಡ್ ಇರ್ತಕ್ಕಂಥ ಸಾವಿರಾರು ಕುಟುಂಬ ಸಾಯ್ತಾವು. ಒಬ್ಬ ಗುತ್ತಿಗೆದಾರನಿಂದ 100 ಕುಟುಂಬ ಅದಾವು. ಅದು ಯಾವುದೇ ಒಬ್ಬ ವ್ಯಕ್ತಿಗೆ ನಮ್ಮದು ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗೆ ರಾಜಕಾರಣದ ಶಾಸಕಾಂಗ, ನ್ಯಾಯಾಂಗದ ಜೊತೆ ನೀವು ಪತ್ರಿಕಾಂಗನೂ ಒಂದು ಅಂಗ, ನೀವು ನಮಗೆ ನ್ಯಾಯ ದೊರಕಿಸಿಕೊಡ್ಬೇಕಂತ ನಿಮ್ಮಲ್ಲಿ ವಿನಂತಿಸ್ಕೊಳ್ತೀನಿ.
ಸರ್ ಒಂದು ಇನ್ನೊಂದು ಸರ್, ಒಂದು ಈಗ
ಸುರೇಶ್ ಗೌಡ ಪಾಟೀಲ್, ಮುದ್ದೇಬಿಹಾಳ ತಾಲೂಕು ಗುತ್ತಿಗೆದಾರ ಸಂಘ.
ಹೊಂದಿಕೊಂಡಿದ್ದಾರೆ. ಅದ್ರ ಜೊತೆಯಲ್ಲಿ ಜಿಲ್ಲಾ
ಪೇಮೆಂಟ್ ಬೇಕು, ಪೇಮೆಂಟ್ ಬೇಕು, ಪೇಮೆಂಟ್ ಬೇಕು.
ಜಿಲ್ಲಾ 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 ಸಿಮೆಂಟ್ ಅಸೋಸಿಯೇಷನ್ನ ಅಧ್ಯಕ್ಷರಾದ ನಾವು ರಾಜು ಬಿರಾದರ್ ನಮ್ಮ ಸಂಪೂರ್ಣ ಬೆಂಬಲದೊಂದಿಗೆ ನಮ್ಮ ಎಲ್ಲ ಸುಮಾರು 50ರಿಂದ 60 ಡೀಲರ್ಗಳು ಬಂದು ಈ ಗುತ್ತಿಗೆದಾರಿಗೆ ಪೂರ್ಣ ಬೆಂಬಲ ಕೊಟ್ಟಿವಿ.
ಜಯವಾಗಲಿ, ಜಯವಾಗಲಿ.
ನಾನು ಈ ಸರ್ಕಾರಕ್ಕೂ ಇನ್ನೊಂದು ಮನವಿನೂ ಕೂಡ ಮಾಡ್ತೀನಿ. ಯಾಕಂದ್ರೆ ಆದಷ್ಟು ಬೇಗ, ಯಾಕಂದ್ರೆ ಈ ಸಿಮೆಂಟ್ಗಾರರು ಮತ್ತು ಕಾಂಟ್ರಾಕ್ಟರ್ ಕೂಡ ನಾವೆಲ್ಲಾನು ಒಂದಕ್ಕೊಂದು ಹೊಂದಾಣಿಕೆಯಲ್ಲಿ ಇರ್ತೀವಿ. ನಮ್ಮ ಅವ್ರ ಜೊತೆಯಲ್ಲಿ ನಮ್ಮ ಕೂಡ ಪೇಮೆಂಟ್ ಬಾಕಿ ಇದಾವ ಅಂತೇಳಿ ನಾ ಹೇಳಕ್ಕೆ ಪೂರ್ಣ ಬೆಂಬಲವನ್ನು ಕೊಟ್ಟಿದ್ದೀವಿ ಅಂತ ಹೇಳಕ್ಕೆ.
ಪ್ರತಿಭಟನೆ ಒಂದು ವಿಜಯಪುರ ಜಿಲ್ಲಾ ಗುತ್ತಿಗೆದಾರರ ಸಂಘದಿಂದ ಹಮ್ಮಿಕೊಂಡಂತ ಸಮಸ್ತ ವಿಜಯಪುರ ಜಿಲ್ಲೆಯ ಎಲ್ಲ ಸ್ಟೋನ್ ಕ್ರಷರ್ ಮಾಲೀಕರು, ಕ್ವಾರಿ ಮಾಲೀಕರು, ಸಾಕಷ್ಟು ಇಲ್ಲಿ ಬಂದಂತ ಕೆಲ ಕಾರ್ಮಿಕರಿದ್ದಾರೆ. ಮತ್ತೆ ಬೇರೆ ಬೇರೆ ಜಿಲ್ಲೆ ಕೂಡ ಸಾಕಷ್ಟು ಜನ ಇಲ್ಲಿ ಆಗಮಿಸಿ ಈ ಒಂದು ಬೃಹತ್ ಮೆರವಣಿಗೆಯಲ್ಲಿ ಪ್ರತಿಭಟನೆಯಲ್ಲಿ ಎಲ್ಲರೂ ಬರ ತಿಳಿಸ್ತೇನೆ. ಈ ಒಂದು we want payment, ನಾವು ಯಾಕೆ ಇಲ್ಲಿ ಬರ್ತಾ ಇದೀವಿ, ಯಾಕೆ ಇಲ್ಲಿ ಕೂಡಿದೀವಿ, ನಾವು ಇದನ್ನ ಏನ್ ನಮಗೆ ತೊಂದರೆಗಳನ್ನ ತಿಳಿಸಕ್ಕೆ ನಾವು ಒಂದೇ ಒಂದು ವಿನಂತಿ ಮಾಡ್ತೀನಿ ಮಾಧ್ಯಮದ ಮುಖಾಂತರ ಎಲ್ಲ ಮಾಧ್ಯಮದವರಿಗೆ ಹೇಳೋದಿಷ್ಟೇ, ಗುತ್ತಿಗೆದಾರರು ತೊಂದರೆಯಲ್ಲಿದ್ದಾರೆ. Bijapur ಜಿಲ್ಲೆಯಲ್ಲಿ ಒಂದಂತಲ್ಲ, ಇಡೀ ಕರ್ನಾಟಕದ ರಾಜ್ಯ ರಾಜ್ಯಾಂತರ ಅಂತ ಎಲ್ಲ ಗುತ್ತಿಗೆದಾರರಿಗೂ ಸಾಕಷ್ಟು.
S S Alur, M V Kulkarni, A B Narasareddy, Umesh.
Bijapur ಜಿಲ್ಲಾ ಗುತ್ತಿಗೆದಾರರ ಸಂಘಕ್ಕೆ, Bijapur ಜಿಲ್ಲಾ ಗುತ್ತಿಗೆದಾರರ ಸಂಘಕ್ಕೆ.
3 ವರ್ಷಗಳಿಂದ ನೆನೆಗುದಿಗೆ ಬಿದ್ದಂತಹ ಎಲ್ಲ ಬಿಲ್ಲುಗಳನ್ನ ಪಾವತಿ ಮಾಡಲಿಕ್ಕೆ ಈ ಒಂದು ಬೃಹತ್ ಪ್ರತಿಭಟನೆಯನ್ನ ಎಲ್ಲ ನಮ್ಮ ಗುತ್ತಿಗೆದಾರರು ಹಾಗೂ ಕಾರ್ಮಿಕರ.